ಭಾರತದಲ್ಲಿ ಕ್ಷಯರೋಗವನ್ನು ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ತೊಡೆದುಹಾಕಲು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಹಲವು ಕಾರ್ಯಕ್ರಮಗಳನ್ನು ರೂಪಿಸಿವೆ. ಶಿವಮೊಗ್ಗ ಜಿಲ್ಲಾಡಳಿತವು ಡಿಸೆಂಬರ್ ಮಾಸವನ್ನು ಕ್ಷಯರೋಗ ಪತ್ತೆ ಮತ್ತು ಚಿಕಿತ್ಸೆ ಕುರಿತ ವಿಶೇಷ ಆಂದೋಲನವನ್ನು ಆಯೋಜಿಸಿದೆ. ಜಿಲ್ಲೆಯ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಆರೋಗ್ಯ ಸಹಾಯಕಿಯರು ಕೊಳಗೇರಿ ಪ್ರದೇಶಗಳು, ಅನಾಥಾಶ್ರಮ, ಕಾರ್ಖಾನೆಗಳಿಗೆ ತೆರಳಿ ಕ್ಷಯರೋಗ ತಪಾಸಣೆ ನಡೆಸುತ್ತಿದ್ದಾರೆ. ಕ್ಷಯರೋಗ ಪತ್ತೆಯಾದ ನಂತರ ಸಂಬಂಧಿಸಿದ ವ್ಯಕ್ತಿಗೆ ಸೂಕ್ತ ಚಿಕಿತ್ಸೆ ನೀಡಲು ಕಾರ್ಯಯೋಜನೆ ರೂಪಿಸಲಾಗಿದೆ. ರೋಗಿಯು ಪೌಷ್ಟಿಕಾಂಶಯುಕ್ತ ಆಹಾರ ಸೇವಿಸಲು ಪ್ರತಿ ತಿಂಗಳು ಐದು ನೂರು ರೂಪಾಯಿಯನ್ನು ಜಮೆ ಮಾಡಲಾಗುತ್ತಿದೆ. ಖಾಸಗಿ ವೈದ್ಯರು ಪ್ರಕರಣವನ್ನು ದೃಢಪಡಿಸಿದರೆ ಐದು ನೂರು ರೂಪಾಯಿ ಗೌರವ ಧನವನ್ನು ಸಹ ನೀಡಲಾಗುತ್ತಿದೆ.
ಕ್ಷಯರೋಗ ಇರುವಂತಹ ಪ್ರದೇಶಗಳಲ್ಲಿ ಪ್ರತಿ ಮನೆ ಮನೆ ಭೇಟಿ ನೀಡಿ ನಾವು ಕ್ಷಯರೋಗದ ಬಗ್ಗೆ ಅರಿವು ಮೂಡಿಸಿ ಆ ಕಾರ್ಯಕ್ರಮದಲ್ಲಿ ಈ ಈ ಸಂದರ್ಭದಲ್ಲಿ ಯಾರಿಗಾದರೂ ಕೆಮ್ಮು ಅಥವಾ ಎರಡು ವಾರಕ್ಕಿಂತ ಜಾಸ್ತಿ ಕೆಮ್ಮು ಅಥವಾ ಸಂಜೆ ವೇಳೆ ಜ್ವರ ಇಂಥ ಪ್ರಕರಣಗಳಿದ್ದಲ್ಲಿ ಅವರ ಅವರಿಂದ ಕಫವನ್ನು ಸಂಗ್ರಹಿಸಿ ಈ ಕಫಲೇಪನಗಳನ್ನು ಸಿ ಬಿ ನೆಟ್ ಮೆಷಿನ್ನಲ್ಲಿ ನಾವು ಪರೀಕ್ಷಿಸಿ ಅಂಥ ಪ್ರಕರಣಗಳು ಕ್ಷ ಕ್ಷಯರೋಗ ಪತ್ತೆ ಕಂಡು ಬಂದಲ್ಲಿ ಅಂಥವರಿಗೆ ಕ್ಷಯರೋಗ ನಿರ್ವಹಣಾ ಘಟಕದಿಂದ ಉಚಿತವಾಗಿ ಚಿಕಿತ್ಸೆ ನೀಡಲಾಗುತ್ತದೆ.
ಡಿಡಿ ನ್ಯೂಸ್ನೊಂದಿಗೆ ಜಿಲ್ಲಾ ಕ್ಷಯರೋಗ ನಿಯಂತ್ರಣ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ದಿನೇಶ್, ಕ್ಷಯರೋಗ ಪತ್ತೆ ಹಚ್ಚಲು ಜಿಲ್ಲಾದ್ಯಂತ ಆಶಾ ಕಾರ್ಯಕರ್ತೆಯರನ್ನು ಒಳಗೊಂಡ ತಂಡ ರಚಿಸಲಾಗಿದೆ. ಈ ತಂಡಗಳು ಆಯ್ದ ಪ್ರದೇಶಗಳಿಗೆ ತೆರಳಿ ಕ್ಷಯರೋಗ ತಪಾಸಣೆ ನಡೆಸುತ್ತಿವೆ ಎಂದು ತಿಳಿಸಿದರು.
ನಮ್ಮ ಸಾಮಾಜಿಕವಾಗಿ ಹಿಂದುಳಿದಿರೋ ಏರಿಯಾಗಳಲ್ಲಿ, ಸ್ಲಮ್ಗಳಲ್ಲಿ ಮತ್ತು ಕಾರ್ಖಾನೆಗಳಿರೋ ಏರಿಯಾ ಅಥವಾ ನಮ್ಮ ಏರಿಯಾದಲ್ಲಿ ಟಿ ಬಿ ಕೇಸಸ್ಸು ಜಾಸ್ತಿ ಇರೋ ಕೇಸಲ್ಲಿ ನಾವು ತಂಡಗಳನ್ನು ಮಾಡ್ಕೊಂಡು, ಸೊ ನಾವು ಒಂದೊಂದು ಪಿ ಎಚ್ ಅಲ್ಲಿ ಆಶಾ ಕಾರ್ಯಕರ್ತರು, ನಮ್ಮ ಆರೋಗ್ಯ ಸಿಬ್ಬಂದಿಯವರು, ಅಂಗನವಾಡಿ ಕಾರ್ಯಕರ್ತರು ಎಲ್ಲರೂ ಸೇರಿ ಸೊ ತಂಡಗಳಿಂದ ವಿಸಿಟ್ ಮಾಡಿ ಸೊ ಮನ್ ಮನೆಗೆ ಸೊ ಯಾರಿಗೆ ಟಿ ಬಿ ಸಿಂಪ್ಟಮ್ಸ್ ಇದೆ ಅಂತೇಳಿ ಸೊ ಅವರು ಆಸ್ಪತ್ರೆಗೆ ಸೇವಾ ವಲಯಕ್ಕೆ ಬರ್ದಲೇ ನಾವೇ ಸೇವಾ ವಲಯನೇ ಸೊ ಮನೆ ಬಾಗಿಲಿಗೆ ಬಂದು ನಾವೇ ಬೇಗ ಪತ್ತೆ ಹಚ್ಚಿ ಚಿಕಿತ್ಸೆ ಕೊಡಲಿಕ್ಕೆ ಈ ಥರ ಮಾಡ್ತಾ ಇದೀವಿ.
ವೈದ್ಯ ಡಾಕ್ಟರ್ ಶ್ರೀಧರ್, ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಮನೆ ಮನೆಗೆ ಭೇಟಿ ನೀಡಿ ರೋಗ ಪತ್ತೆ ಹಚ್ಚುವ ಕಾರ್ಯ ಮಾಡುತ್ತಿವೆ ಎಂದರು. ಆರೋಗ್ಯ ಸಹಾಯಕಿ ಅನ್ನಪೂರ್ಣ, ಕೊಳಚೆ ಪ್ರದೇಶಗಳು ಸೇರಿದಂತೆ ಬಡವರ್ಗದ ಕುಟುಂಬಗಳು ವಾಸಿಸುವ ಬಡಾವಣೆಗಳಿಗೆ ಹೆಚ್ಚು ಭೇಟಿ ನೀಡಿ ಆ ಪ್ರದೇಶದಿಂದ ಕಫದ ಮಾದರಿಗಳನ್ನು ಸಂಗ್ರಹಿಸುತ್ತಿದ್ದೇವೆ ಎಂದು ತಿಳಿಸಿದರು.
ಆ, ಈ ಕ್ಷಯ ರೋಗದ ಬಗ್ಗೆ ಈ ಮಾಹಿತಿ ಕೊಡೋಕ್ಕೆ ನಮ್ಮ ಆಸ್ಪತ್ರೆಯವರೆಲ್ಲ ಬಂದಿದ್ದಾರೆ ಇಲ್ಲಿ. ಆ, ಈ ತಿಂಗಳಿಡೀ ಕ್ಷಯ ರೋಗದ ಬಗ್ಗೆನೇ ಮಾಹಿತಿಯನ್ನು ಪಡಿತಾ ಇದ್ದಾರೆ ಅವರು. ಏನಾದ್ರು ಸಿಂಪ್ಟಮ್ಸ್ ಇದೆಯಾ ಅಂತ ಕೇಳಿ ಕಫದ ಸ್ಯಾಂಪಲ್ಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಆ, ಕರ್ನಾಟಕನ ಒಟ್ಟು ನ- ಈ ಕ್ಷಯ ನಿರ್ಮೂಲನೆ ಮಾಡಬೇಕು ಅನ್ನೋದು ಸರ್ಕಾರದ ಉದ್ದೇಶ ಆಗಿದೆ.
ಹಿರಿಯ ಆರೋಗ್ಯ ಸಹಾಯಕಿ ಉದಯ ಚಂದ್ರಿಕಾ, ಕ್ಷಯರೋಗ ತಪಾಸಣೆಗಾಗಿ ತಮ್ಮ ತಂಡವು ಭೇಟಿ ನೀಡಿದಾಗ ಕ್ಷಯರೋಗದ ಕುರಿತು ಜಾಗೃತಿ ಮೂಡಿಸುತ್ತಿದ್ದೇವೆ ಎಂದರು.
ಯೋಜನೆಯಾದ ಕ್ಷಯ ರೋಗದ ರಾಷ್ಟ್ರೀಯ ಕಾರ್ಯಕ್ರಮ ಇದು. ಇದ್ರ ಬಗ್ಗೆ ನಾವು ಕಿರಿಯ ಆರೋಗ್ಯ ಸಹಾಯಕಿ ಮತ್ತು ಆಶಾ ಕಾರ್ಯಕರ್ತೆಯರು ಮನೆ ಮನೆ ಭೇಟಿ ನೀಡಿ ಇದರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಇದಕ್ಕೆ ಜನರು ಸಹ ಸ್ಪಂದಿಸ್ತಾ ಇದ್ದಾರೆ.